ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಇದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, ಆ ಒಂದು B H K flat. Friend, ನಿಮ್ಗೆ ತೋರಿಸ್ತಾ ಇರೋಂಥ ಜಾಗ ದಾಸರಹಳ್ಳಿ. ಫ್ರೆಂಡ್, ಈಗ ನಾನು ದಾಸರಹಳ್ಳಿ ಬಂದಿದ್ದೀನಿ. ಏನು ಚಿಕ್ಕಬಾಣಾವರ, ಕೆಂಪಾಪುರ. ಫ್ರೆಂಡ್, ಇದು ಒನ್ ಬಿ ಎಚ್ ಎ ಮತ್ತು ಟೂ ಬಿ ಎಚ್ ಎ ಎರಡು ಸಹ ಇಲ್ಲಿ ಕೆಲಸ ಫ್ಲ್ಯಾಟ್ಗಳಿದ್ದಾವೆ. ಸದ್ಯಕ್ಕೆ ನಿಮಗೆ ಒನ್ ಬಿ ಎಚ್ ಎ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ ಫ್ರೆಂಡ್. ಈಗ ಏನೋ ನಾನು ಬಂದಿರುವಂಥ ಜಾಗ ಕೆಂಪಾಪುರ, ದಾಸರಹಳ್ಳಿ ಕ್ಷೇತ್ರ. ಫ್ರೆಂಡ್, ಇದು ಚಿಕ್ಕಬಾಣಾವರದ ಹತ್ರ ಬರುವಂತಹ ಜಾಗದಲ್ಲಿ ಬರುತ್ತೆ. ನೋಡಿ ಫ್ರೆಂಡ್, ನಿಮ್ಗೆ ತೋರಿಸ್ತಾ ಇದ್ದೀನಿ. ಏನು ಇತ್ತೀಚೆಗೆ ದಿನಗಳಲ್ಲಿ ಈ one B H K flat ಸದ್ಯಕ್ಕೆ ರೀಸೆಂಟಲ್ಲಿ ಒಂದು ಟೂ ಮಂತ್ಸಿಂದ ಕೆಲಸ ಇಲ್ಲಿ ಶುರುವಾಗಿತ್ತು. ಅದು ನಾನು ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟಿದೆ. ಈಗ ಯಾವ ಹಂತದಲ್ಲಿದೆ ಅಂತ ನಾವು ನೋಡೋಣ. ಫ್ರೆಂಡು, ನಾನು ಈಗ ತಿಳಿಸ್ಬೇಕು ಅಂದರೆ ಸದ್ಯಕ್ಕೆ ಏನು ನಿಮಗೆ ಚಿಕ್ಕಬಾಣಾವರಲ್ಲಿ ಒಂದು ಬಿ ಎಚ್ ಎ ಫ್ಲ್ಯಾಟ್ ತೋರಿಸ್ತಾ ಇದ್ದೀನಿ. ಸದ್ಯಕ್ಕೆ ಈಗ ಎಲ್ಲ ಫ್ಲೋರ್ಗಳು ಎದ್ದಿದ್ದಾವೆ. ಅಂದರೆ ಮುಂಚೆ ಫ್ಲೋರ್ಗಳು ಒಂದು ಏಳು ಫ್ಲೋರ್ ಏನೋ ಎದ್ದು ಸ್ಟಾಪ್ ಆಗಿತ್ತು. ಎರಡು ವರ್ಷದಿಂದ ಇಲ್ಲಿ ಯಾವುದೇ ಥರ ಕೆಲಸ ಮಾಡಿರಲಿಲ್ಲ. ಈಗ ಅವು ಪೂರ್ಣಗೊಂಡಿದ್ದಾವೆ. ಸುಮಾರು ಒಂದು ಹದಿನಾಲ್ಕು ಫ್ಲೋರು ಎ ಬ್ಲಾಕ್ ಹತ್ತತ್ರ ಹದಿನಾಲ್ಕು ಫ್ಲೋರ್ಗಳು ಎದ್ದಿದ್ದಾವೆ. ಅದೇ ಥರ ಬಿ ಬ್ಲಾಕಲ್ಲಿ ಒಂದು ಹನ್ನೆರಡು ಫ್ಲೋರ್ ಎದ್ದಿದ್ದಾವೆ. ಫ್ರೆಂಡ್, ಇಲ್ಲಿ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಎ ಬ್ಲಾಕದು ಸಂಪೂರ್ಣವಾಗಿ ಕ್ಲಿಯರಾಗಿ ಕ್ಲೋಸ್ ಆಗಿದೆ. ಏನು ಫ್ಲೋರ್ಗಳು ಏನು ಬ್ಯಾಲೆನ್ಸ್ ಇದಾವೋ ಅವೆಲ್ಲ ಕ್ಲೋಸ್ ಆಗಿದ್ದಾವೆ. ಅದೇ ಬಿ ಬ್ಲಾಕದು ಒಂದು ಸ್ವಲ್ಪ ಇನ್ನೊಂದು ಫ್ಲೋರು ಎದ್ದರೆ ಅದು ಅದು ಸಹ ಕ್ಲೋಸ್ ಆಗುತ್ತೆ ಇನ್ನೊಂದು ಎರಡು ಫ್ಲೋರಲ್ಲಿ. ಸದ್ಯಕ್ಕೆ ಇಲ್ಲಿ ಏನು ಫ್ಲೋರ್ಗಳೆಲ್ಲ ಕಂಪ್ಲೀಟ್ ಆಗ್ತಾ ಇದ್ದಾವೆ. ನೋಡಿ ಫ್ರೆಂಡ್ಸ್, ಸೀಟೆಲ್ಲ ಅಡ್ಡ ಹಾಕಿ ಮೆಟೀರಿಯಲ್ಸ್ ಅಲ್ಲಿ ಒಳಗಡೆ ಜೋಡಿಸಿದ್ದಾರೆ. ರಸ್ತೆಯಲ್ಲಿ ಕ್ಲೋಸ್ ಮಾಡಿ ಅಲ್ಲಿ ಏನು ಸೀಟ್ ಮೆಟೀರಿಯಲ್ಗಳು ಅಲ್ಲಿದ್ದಾವೆ. ನೋಡಿ, ಇದು ಬಿ ಬ್ಲಾಕ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಬಿ ಬ್ಲಾಕ್ ಅದು ಸಹ ನೋಡಿ ಎಲ್ಲ ಕ್ಲೋಸ್ ಆಗಿದೆ ಫ್ಲೋರ್ಗಳು. ಇನ್ನೊಂದು ಏನು ಒಂದು ಫ್ಲೋರು ಎದ್ದರಲ್ಲಿಗೆ ನಿಮ್ಮದು ಕಂಪ್ಲೀಟಾಗಿ ಫ್ಲೋರ್ಗಳ ಕೆಲಸ ಮುಗೀತು. ಹದಿನಾಲ್ಕು ಫ್ಲೋರು ಎದ್ದಿರೋ ಮಟ್ಟದಲ್ಲಿ ಇದೆ ಸದ್ಯದಲ್ಲಿ. ಏನು Chikkabanavara one B H K flat ಒಂದು ಫ್ಲೋರ್ ಕಂಪ್ಲೀಟಾಗಿ ಹದಿನಾಲ್ಕು ಫ್ಲೋರ್ಗಳು ಆಗಿದ್ದಾವೆ. ಇನ್ನು ಬಿ ಬ್ಲಾಕಲ್ಲಿ ಒಂದು ಸ್ವಲ್ಪ ಇನ್ನೊಂದು ಫ್ಲೋರ್ ಇದ್ದರೆ ಕಂಪ್ಲೀಟಾಗಿ ಕ್ಲೋಸ್ ಆಗುತ್ತೆ. ಬನ್ನಿ ಫ್ರೆಂಡ್, ಹಾಗೆ ಒಳಗಡೆ ಹೋಗೋಣ. ಒಳಗಡೆ ಯಾವ ಥರ ಇಲ್ಲಿ ಕೆಲಸ ನಡೀತಾ ಇದೆಯೋ ನೋಡೋಣ ಸಂಪೂರ್ಣವಾಗಿ. ಆ ಫ್ರೆಂಡ್, ಈಗ ಗ್ರೌಂಡ್ ಫ್ಲೋರು ಇದು ಓಪನ್ ಮಾಡಿದ್ದಾರೆ. ಸದ್ಯದಲ್ಲಿ ಮೆಟೀರಿಯಲ್ಸ್ ಏನಿದೆ ಇಲ್ಲಿ ಯಾವುದೇ ಥರ ಇನ್ನೂ ಕೆಲಸ ನಡೆದಿಲ್ಲ ಗ್ರೌಂಡ್ ಫ್ಲೋರಲ್ಲಿ. ನಿಮ್ಗೆ ತೋರಿಸ್ತಾ ಇದ್ದೀನಿ ground floor, A block ground floor.
ಫ್ರೆಂಡ್, ಈಗ ಮಳೆ ಇರೋದ್ರಿಂದ ಒಂದು ಮೂರು ದಿನದಿಂದ ಸತತವಾಗಿ ಮಳೆ ಬಂದಿದೆ. ಬೆಂಗಳೂರು ಅತಿ ಹೆಚ್ಚು ಮಳೆ. ಹಾಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ ನೀರು ನಿಂತಿದ್ದಾವೆ ಸದ್ಯದ ಮಳೆ ನೀರು. ನೋಡಿ, ತೋರಿಸ್ತಾ ಇದ್ದೀನಿ. ನಾವು ಡೆಮೋ ಮನೆ ನೋಡೋಕ್ಕೆ ಹೋದಾಗಲೂ ಸಹ ನೀರು ಈ ಥರ ಜಾಮ್ ಆಗಿದೆ. ನೋಡಿ, ನಾನು ಮೆಟ್ಲಿಂದ ಹತ್ತುತ್ತಾ ಇದ್ದೀನಿ. ಮಳೆ ಬಂದು ತ್ಯಾವ ಆಗಿದೆ. ನಿನ್ನೆ ಬಂದಂತಹ ಮಳೆ ಈಗ ಟೂ ಡೇಸಿಂದ ಮಳೆ ಬರ್ತಾ ಇದೆ ಸತತವಾಗಿ. ನೋಡಿ ಫ್ರೆಂಡ್, ಈಗ ಮೊನ್ನೆ ಫುಲ್ಲೆಲ್ಲ ನೀರು, ಮಳೆ ನೀರು ಯಾವ ಥರ ನಿಂತಿದೆ. ಇಲ್ಲಿ ಓಡಾಡೋಕ್ಕೆ ಇಟ್ಕೆ ಏನೋ ಒಂದು ಅಡ್ಕ ಹಾಕಿದ್ದಾರೆ. ಇದು ದಾಟ್ಕೊಂಡು ನಾನು ಹೋಗ್ಬೇಕು ಫ್ರೆಂಡ್. ಇಲ್ಲಿ ಫ್ಲೋರ್ಗಳಲ್ಲಿ ಈ ಥರ ನೀರು ನಿಂತಿದ್ದಾವೆ ಸದ್ಯಕ್ಕೆ. ಫಸ್ಟ್ ಫ್ಲೋರು ಇದು ಸದ್ಯಕ್ಕೆ ದಾಟ್ಕೊಂಡು ಬಂದಿದ್ದೀವಿ. ಈಗ ಡೆಮೋ ಮನೆ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಇದು ಸಾಕಷ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲಿ ಡೆಮೋ ಮನೆ. ನಿಮ್ಗೆ ಆದಷ್ಟು ಪ್ರತಿಯೊಂದು ಕ್ಷೇತ್ರದ ವೀಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇರ್ತೀನಿ. ಎಲ್ಲ ಒಂದೇ ಥರ ಇದ್ದಾವೆ. Bedroom, kitchen room, toilet room. ನೋಡಿ ಬೆಡ್ರೂಮ್ ಫ್ರೆಂಡ್ ಇದು. ಫ್ರೆಂಡ್, ಇಲ್ಲಿ ನಾನು ನಿಮಗೆ ಹೇಳೋದಿಷ್ಟೇ, ಏನು ನಿಮಗೆ ತೋರಿಸ್ತಾ ಇರೋಂಥ ಇದು ಡೆಮೋ ಮನೆ. ಸದ್ಯದಲ್ಲಿ ಇಲ್ಲಿ ಯಾವುದೇ ರೀತಿ ಕೆಲಸ ಒಳಗಡೆ ನಡೀತಾ ಇಲ್ಲ. ಕಿಚನ್ ರೂಮು ನಮ್ಮ ತೋರಿಸ್ತಾ ಇರೋದು ನಿಮಗೆ ಡೆಮೋ ಹೌಸ್ ಅಷ್ಟೆ. ಏನು ಕೆಂಪಾಪುರ ದಾಸರಳ್ಳಿ ಡೆಮೋ ಹೌಸ್. ಹಾಂ ಫ್ರೆಂಡೇ, ನಿಮಗೆ ನಾನು ಏನು ನಿಮಗೆ ಇಲ್ಲಿ ತೋರಿಸ್ತಿರುವಂತಹ ಒಂದು ಬಿ ಎಚ್ ಎ ಫ್ಲ್ಯಾಟು ಇಲ್ಲಿ ಸದ್ಯದಲ್ಲಿ ಇಲ್ಲಿ ಫ್ಲೋರ್ಗಳಲ್ಲಿ ಕೆಲಸ ನಡೀತಾ ಇಲ್ಲ ಫ್ರೆಂಡು. ಔಟ್ಸೈಡ್ ಮಾತ್ರ ಇಲ್ಲಿ ಫ್ಲೋರ್ಗಳು ಎತ್ತುತ್ತಾ ಇದ್ದಾರೆ. ಅಂದರೆ ಒಳಗಡೆ ಏನು ಅಂತ ಕೆಲಸ ಇಲ್ಲ. ಸದ್ಯಕ್ಕೆ ನೀರು ದಾಟ್ಕೊಂಡು ಹೋಗ್ತೀನಿ. ಕಾಲೆಲ್ಲ ಕೆಸರಾಯಿತು, ಮಳೆ ನೀರು ನೆಂದಿದೆ. ಕೆಳಗೆ ಹೋಗೋಕ್ಕೂ ಒಂದೇ, ಮೇಲೆ ನೋಡೋಕ್ಕೂ. ನೆಕ್ಸ್ಟ್ ಇನ್ನೊಂದು ಫ್ಲೋರ್ಗೆ ಹೋಗೋಣ ಒಂದು ಅಲ್ಲಿ ನೋಡೋಣ. ಅದು ಮೆಟ್ಲು ಹತ್ತುತ್ತಾ ಇದ್ದೀನಿ, ಕಾಲೆಲ್ಲ ಒದ್ದೆ ಆಯಿತು.
ನಿಮ್ಗೆ ತೋರಿಸ್ತಾ ನೋಡಿ ಫ್ರೆಂಡ್, ಇದೆಲ್ಲ ಬಿ ಡಿ ಎ ಸೈಟ್ಗಳು ಆಯ್ತಾ ಇದ್ದಾವೆ. ಇಲ್ಲಿ ಮಸ್ಟೆಲ್ಲ ಟೀ ಮಾಡ್ತಾ ಇದ್ದಾರೆ ಸದ್ಯದಲ್ಲಿ ಈ ಸೈಡಲ್ಲಿ. ನೋಡಿ ಫ್ರೆಂಡ್, ಈಗ ಸೆಕೆಂಡ್ ಫ್ಲೋರ್ ಬಂದಿದ್ದೀನಿ ನಾನು. ಇಲ್ಲೇನೋ ಅಷ್ಟೊಂದು ನೀರಿಲ್ಲ ನೋಡಿ, ಮೆಟೀರಿಯಲ್ಸ್ ಎಲ್ಲ ಹಾಕೊಂಡಿದ್ದಾರೆ ಫ್ರೆಂಡ್. ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ, ಒಳಗಡೆ ಯಾವುದೇ ಥರ ಇಲ್ಲಿ ಕೆಲಸ ನಡೀತಾ ಇಲ್ಲ. ಟೈಲ್ಸ್ ಆಗಲಿ, ಎಲೆಕ್ಟ್ರಿಕಲ್ಸ್ ಆಗಲಿ, ಪೇಂಟಿಂಗ್ ಆಗಲಿ, ಪಂಪ್ದಾಗಲಿ, ಯಾವುದೇ ಇಲ್ಲಿ ನಡೀತಾ ಇಲ್ಲ ಕೆಲಸ ಒಳಗಡೆ. ಮುಂಚೆ ಯಾವ ಥರ ಬೀಗ ಹಾಕಿದ್ರೋ ಸೇಮ್ ಟು ಸೇಮ್ ಬೀಗ ಹಾಕಿ ಇದ್ದಾವೆ. ಸದ್ಯದ ಔಟ್ಸೈಡ್ ಮಾತ್ರ ನಿಮಗೆ ಮೋಲ್ಡಿಂಗ್ ಕೆಲಸ ನಡೀತಾ ಇದೆ ನೋಡಿ. ಯಾವ ಥರ ಮುಂಚೆ ಇದೆ ಅದೇ ಥರ ಇದೆ. ಫ್ಲೋರ್ಗಳು ಮಾತ್ರ ಇಲ್ಲಿ ಇರ್ತದೆ ಫ್ರೆಂಡಲ್ಲಿ. ಸದ್ಯಕ್ಕೆ ನಾವು ಕೇಳಿದಾಗೆ ಒಂದು ವರ್ಷದೊಳಗೆ ನಾವು ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಆ ಕಡೆ ನಾವು ವಿಚಾರಿಸಿದಾಗ ಇನ್ನೊಂದು ಸಿಕ್ಸ್ ಒಂದು ಒನ್ ಇಯರ್ ಆಗುತ್ತೆ ಸದ್ಯದಲ್ಲಿ ಅಂತ ಹೇಳ್ತಾರೆ. ಒಳಗಡೆ ಕೆಲಸ ಶುರು ಮಾಡಿದ್ರೆ ಖಂಡಿತ ಒಂದು ವರ್ಷ ಆಗುತ್ತೆ. ಮೇನ್ ಈ ಒಳಗಡೆನೇ ಕೆಲಸ ಜಾಸ್ತಿ ಇದ್ದಾವೆ. ಟೈಲ್ಸು, ಪೇಂಟಿಂಗು, ಮೇಂಟೆನೆನ್ಸ್, ವೈರಿಂಗು ಸಾಕಷ್ಟು ಇಲ್ಲಿ ಕೆಲಸ ಇದ್ದಾವೆ. ಸರ್ಕಾರ ಆದಷ್ಟು ಏನು ಬಡ ಜನಗಳಿಗೆ ಅಲ್ಲೇ ಅಮೌಂಟ್ ಕಟ್ಟಿಸ್ಕೊಂಡು ಎರಡೂವರೆ ವರ್ಷ ಮೂರು ವರ್ಷ ಹತ್ತತ್ರ ಆಯಿತು. ಐವತ್ತು ಸಾವಿರ ಒಂದು ಲಕ್ಷ ಕಟ್ಟಿದ್ದಾರೆ. ಇಲ್ಲ, ಸಾಕಷ್ಟು ಫ್ಲ್ಯಾಟ್ಗಳೆಲ್ಲ ಕ್ಲೋಸ್ ಆಗಿದೆ, ಬುಕ್ ಆಗಿದ್ದಾವೆ ಎಲ್ಲ ಆಲ್ಮೋಸ್ಟು. ಆದಷ್ಟು ಕೆಲಸ ಶುರು ಮಾಡಿ ಸರ್ಕಾರದವರು, ಈಗಿನ ಸರ್ಕಾರ ವಸತಿ ಸಚಿವರಂಥ ಜಮೀರ್ ಅಹಮದ್ ಸಾರು ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆದಷ್ಟು ಹಣ ಬಿಡುಗಡೆ ಮಾಡಿ ಈ ಬಡ ಜನಗಳಿಗೆ ಕ್ಲೋಸ್ ಮಾಡಿ ಹ್ಯಾಂಡ್ ಓವರ್ ಕೊಡಬೇಕು ಅಂತ ನಾವು ರಿಕ್ವೆಸ್ಟ್ ಮೇಲೆ ಕೇಳ್ತಾ ಇದ್ದೀವಿ ಜನರು ಸಹ, ನಮ್ಮ ಚಾನಲ್ ಕಡೆಯಿಂದನೂ ಸಹ. ಇಲ್ಲಿ ಕೆಲಸ ಸದ್ಯಕ್ಕೆ ಒಳಗಡೆ ಯಾವುದೇ ಥರ ಎ ಬ್ಲಾಕ್ ಆಗಲಿ ಬಿ ಬ್ಲಾಕ್ ಆಗಲಿ ಫ್ರೆಂಡ್, ಇಲ್ಲಿ ಯಾವುದೇ ಥರ ಒಳಗಡೆ ಕೆಲಸ ನಡೀತಿಲ್ಲ ಫ್ಲೋರ್ದು. ಕೆಳಗೆ ಇಳಿತಾ ಇದ್ದೀನಿ ಇಲ್ಲಿ ನೋಡೋಣ. ಇಲ್ಲೂ ಸಹ ನೀರು, ಮಳೆ ಸಖತ್ತು ಮಳೆ ಬಂದದ್ರಂತೆ ಇಲ್ಲಿ ಒಳಗಡೆ ನೀರು ಅಲ್ಲಲ್ಲಿ ಅಲ್ಲಲ್ಲೇ ಇದ್ದಾವೆ. One B H L, two B H L ಎಲ್ಲ ಕಡೆಯೂ ನೀರೇ ನೋಡಿ. ಫ್ಲೋರ್ ತೋರಿಸ್ತಾ ಇದ್ದೀನಿ, ಇನ್ನೊಂದು ಸರಿ ಫ್ಲೋರ್ ತೋರಿಸ್ತಾ ಇದ್ದೀನಿ. ಎಲ್ಲ ಕಡೆ ಕ್ಲೋಸ್ ಆಗಿರೋದು ಲೆವೆಲ್ ಹದಿನಾಲ್ಕು ಫ್ಲೋರ್ಗಳು ಎದ್ದಿದ್ದಾವೆ ಸದ್ಯಕ್ಕೆ. ಬಿ ಬ್ಲಾಕಲ್ಲಿ ಸ್ವಲ್ಪ ಫ್ಲೋರ್ ಎದ್ದೇಳಬೇಕು, ಇನ್ನೊಂದು ಫ್ಲೋರ್ ಎದ್ರೆ ಅದು ಸಹ ಕ್ಲೋಸ್ ಆಗುತ್ತೆ. ಇನ್ನು ನೆಕ್ಸ್ಟ್ ಕೆಲಸ ಇರೋದು ಒಳಗಡೆ.
ಇದು ಚಿಕ್ಕಬಾಣಾವರದ ಹತ್ರ ಬರುವಂಥ Kempapura one B H K flat. ನೋಡಿ, ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಒನ್ ಬಿ ಎಚ್ ಎ ಮತ್ತು ಟೂ ಬಿ ಎಚ್ ಎ ಎರಡು ಸಹ ಇಲ್ಲಿದ್ದಾವೆ. ಸದ್ಯಕ್ಕೆ ನಿಮಗೆ one B H A, next ಮಾಹಿತಿ ನಿಮಗೆ ಟೂ ಬಿ ಎಚ್ ಎ ಮಾಹಿತಿ ಇನ್ನೊಂದು ಸರಿ ವಿಡಿಯೋದಲ್ಲಿ ನಾನು ಕೊಡ್ತೀನಿ ಖಂಡಿತವಾಗಿ. ಇದೆಲ್ಲ ನಿಮಗೆ ಅಪ್ಡೇಟ್ ಏನೇ ಬಂದರೂ ಸಹ ಈ ಚಿಕ್ಕಬಾಣಾವರದು ನಿಮಗೆ ಖಂಡಿತವಾಗಿ ಅಪ್ಡೇಟ್ ನಾನು ಮಾಡ್ತಾ ಇರ್ತೀನಿ. ಹ್ಯಾಂಡ್ ಓವರ್ ಕೊಡೋಗನೂ ಸಹ ನಿಮ್ಮ ಚಿಕ್ಕಬಾಣಾವರದು ಅಪ್ಡೇಟ್ ನಾನು ಮಾಡ್ತಾ ಇರ್ತೀನಿ. ಕೆಂಪಾಪುರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಸದ್ಯಕ್ಕೆ ವಿಡಿಯೋ ನಿಮಗೆ ಮುಗಿಸ್ತಾ ಇದೆ ಫ್ರೆಂಡ್. ಇಲ್ಲಿ ಚಿಕ್ಕಬಾಣಾವರ ಫ್ಲೋರ್ಗಳು ಒಳ್ಳೆ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಏನು ಫ್ಲೋರ್ಗಳು ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಒಂದು ಫ್ಲಾಟ್ಗಳು ಫ್ಲೋರ್ಗಳೆಲ್ಲ ಕ್ಲೀನಾಗಿ ಲೆವೆಲ್ಲಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್ ಸದ್ಯದಲ್ಲಿ. ನೋಡಿ, ಚಿಕ್ಕಬಾಣಾವರದ ಸದ್ಯದಲ್ಲೇ ಒನ್ ಇಯರ್ ಒಳಗೆ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ ಸರ್ಕಾರದವರು. ಆದಷ್ಟು ಅವ್ರು ಹೇಳಿದ ತಕ್ಕನಾಗೆ ಹಣ ಬಿಡುಗಡೆ ಮಾಡಿ ಕೆಲಸ ಶುರು ಮಾಡಿ ಬಡವರಿಗೆ ಹ್ಯಾಂಡ್ ಓವರ್ ಕೊಡಬೇಕು ಅಂತ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಸದ್ಯದಲ್ಲೇ ಈಗ ಚುರುಕುಗೊಳಿಸಿ ಆರು ತಿಂಗಳ ಒಳಗಡೆ ಕೊಡಿ ಅಂತಲೇ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಇಲ್ಲಿ ಬೇಗ ಹ್ಯಾಂಡ್ ಓವರ್ ಕೊಡಿ, ಕೆಲಸ ಶುರು ಮಾಡಿ ಅಂತ ನಿಮಗೆ ತಿಳಿಸ್ತಾ ಇದ್ದಾರೆ.